ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಶ್ರೀ ವೆಂಕಟ ವಾಸವಿ ಆರ್ಯವೈಶ್ಯ ವೈದಿಕ ಭವನ, ರಾಮಕುಂಟ ರಸ್ತೆ, ಚಿಂತಾಮಣಿ, ಚಿಕ್ಕಬಳ್ಳಾಪುರ ಜಿಲ್ಲೆ. ಇಲ್ಲಿ ಆರ್ಯವೈಶ್ಯ ಸಮಾಜದಲ್ಲಿನ ಪಿತೃ ಕಾರ್ಯಗಳು, ವಾರ್ಷಿಕ ಶ್ರಾದ್ದ, ಮಾಸಿಕ ಶ್ರಾದ್ದ ಅಂದರೆ ನೆಲ ಮಾಸಿಕಾಲು, ಏಟುಡಿ ಇತರೆ ಕಾರ್ಯಕ್ರಮಗಳನ್ನು ಸಂಪ್ರದಾಯಬದ್ಧವಾಗಿ ಮಾಡಿಸುವ ಕಾರ್ಯಕ್ರಮಗಳು. ಇದರ ಜೊತೆಗೆ ಶುಚಿ ರುಚಿ ಮಡಿ ಅಡುಗೆ ಊಟ, ಎಡೆಗಳು ಹಾಕಲು ಸಾಮಗ್ರಿಗಳು, ಪುರೋಹಿತರು ಮತ್ತು ಸುಸಜ್ಜಿತವಾದ ಕಟ್ಟಡದಲ್ಲಿ ಕಾರ್ಯಕ್ರಮದ ವ್ಯವಸ್ಥೆ ಸಹ ಮಾಡಿಸಲಾಗುತ್ತದೆ. ಈಗಾಗಲೇ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜೂನ್ ಮೂರನೇ ತಾರೀಕಿನಿಂದ ಸದರಿ ಕಾರ್ಯಕ್ರಮಗಳನ್ನು ಪ್ರಾರಂಭಿಸಿದ್ದು, ಆಸಕ್ತರು ನಾಲ್ಕು ದಿನ ಮುಂಚಿತವಾಗಿ ಒಂಬತ್ತು ಎರಡು ನಾಲ್ಕು ಎರಡು ಎರಡು ಮೂರು ನಾಲ್ಕು ಏಳು ಸೊನ್ನೆ ಆರು ಮೊಬೈಲ್ಗೆ ಸಂಪರ್ಕಿಸುವುದು. ಕೂಡಲೇ ಸಂಪರ್ಕಿಸಿ ಶ್ರೀ ವೆಂಕಟ ವಾಸವಿ ಆರ್ಯವೈಶ್ಯ ವೈದಿಕ ವೈದಿಕ ಭವನ, ರಾಮಕುಂಟೆ ರಸ್ತೆ, ಚಿಂತಾಮಣಿ.